ಹೇಳ್ರಿ ಅವರು.
ಹಾಲು ಮತಕ್ಕ ಅಟ್ಟ ಸೀಮಿತದ, ಒಡೆಯರಿಗೆ ಸೀಮಿತದ, ಉಳ್ಕದವ್ರಿಗೆ ಸೀಮಿತಿಲ್ಲ. ಇದು ಕ್ಯಾವಿ ಅಂತಕ್ಕಂಥವ್ರು ಎಲ್ಲಾರು ಹೊತ್ಕೋಬಹುದತ್ತ.
ಹ್ಞೂ ಹ್ಞೂ ಹ್ಞೂ.
ನೋಡುನಪ್ಪ, ಕ್ಯಾವಿ ಹಾಕೋದ್ ರೊಕ್ಕ ನಾನು ಕೊಡ್ತೀನಿ ನಿನಗ. ಜ್ಞಾನ ಯೋಗಿ ಅನಿಸ್ಕೊಂಡ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು, ಈಗ ನೂತನ ತಿಕೋಟ ತಾಲೂಕು ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ ಬಂದ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರ ಪದವಿ ಪಡ್ಕೊಂಡ್ರು ಪುಣ್ಯಾತ್ಮರೇ. ಕ್ಯಾವಿ ತೊಟ್ಕೊಲಾರ ದೇವರಾಗ್ಯಾರತ್ತಿರ ನೀಲತ್ತಿರೋ.
ಹೌದು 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 ಹೌದು.
ನೀ ಸಭಾದಾಗ ಮಾತಾಡ್ಲಕತ್ತಿದಿ.
ಹೆಂಗ ಹೌದಲ್ರಿಪ್ಪ?
ನಿಮ್ಮ ಗುರು ಇವತ್ತು ಲಿಂಗೈಕರಾಗಿ ಹೋಗ್ಯಾರ, ಇವತ್ತು ನಮಗೂ ಗುರುನೇ ಅದಾರವ್ರು.
ಅದಾರಿಪ್ಪ, ಅದಾರು.
ಮನವೇ ಮದುಗೊಂಡ ಮತ್ತಾರು ನಡೆದಾಡು ದೇವರು ಅನಿಸ್ಕೊಂಡ, ಗಾನ ಕೋಗಿಲೆ ಅನಿಸ್ಕೊಂಡ, ಸಂಗೀತ ಸಾಮ್ರಾಟ ಅನಿಸ್ಕೊಂಡ, ಸಾವಿರಾರು ಮ್ಯಾಲಿನ ಸರ್ದಾರ್ ಅನಿಸ್ಕೊಂಡ, ಎರಡನೇ ಅಮೋಕ್ಷದ ತಳ ಪದವಿ ಪಡ್ಕೊಂಡ ಮನವಿ ಮುದುಗೊಂಡು ಮುತ್ಯಾರನ್ನ ಕ್ಯಾವಿ ಹಾಕೊಂಡಾರೇನ್ರಿ?
ಹೌದಿಪ್ಪ. ಇಲ್ಲ. ಆ ಕಡೆ pintu mastar ನಾನು ನೀನು ಒಟ್ಟ ಮಾತಾಡ್ಬೇಡ ಮುದುಕ್ಯ, ಊರ್ ಇಲ್ಲೇ ಮಗಲಾಗೈತಿ.
ಏಯ್ ಏ ನಿನಗೆ ಇನ್ನೊಂದು ಹೇಳ್ತೀನಿ ಕೇಳ, ಅವ್ನು ಇದೇ ಭಾಳ ಚಂದ ಮಾತಾಡಿದ್ರಿ.
ಹೌದಿಪ್ಪ.
ನಮ್ಮ ಪಕ್ಕದ ಹಳ್ಳಿಗೆ ಬಂದಾರ ಮುತ್ತೂರವ್ರು ಯಾನ ಮಾತಾಡ್ತಾರ ಮಾತಾಡಿ, ನಾ ಒಟ್ಟೆ ಮಾತಾಡಂಗಿಲ್ಲತ್ತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನು ದೊಡ್ಡ ಸ್ಥಾನಕ್ಕೆ ತೋರ್ಸ ಅವನು.
ಹ್ಞೂ.
ಅವ್ ವಿಚಾರ ಮಾಡವನ ಭಾಳ ಶಾನೆ ಅದನ್ರಿ ಅವ.
ಏನತ್ರಿಪ್ಪ?
ಮಾತಾಡಂಗ ಮಾತಾಡ್ದು ಒಂದ್ ವೇಳೆ ಮಾತು ಫೇಲ್ ಆಯ್ತಂದ್ರ ಮತ್ತೆ ಹೇಳುದು, ಇವತ್ತ ನಮ್ಮ ಊರು ಬಾಜು ಬಂದಾರ ನಾ ಸುಮ್ ಬಿಟ್ಟು ನೋಡ ನಾವು ಎಲ್ಲರಿಗೂ ಹಿಂಗ.
ಹ್ಞೂ. ಸುಮ್ ಹ್ಞೂ ಹ್ಞೂ.
ಒಂದ್ ವೇಳೆ ಗೆತ್ತಂದ್ರ ಅರೇ ಮಾಳು ಮಾತಾಡ ನನಗ್ ನಿಂದ್ರ ಅವ್ರ ಇವ. ಸಿರ ಮಳಿ ಬರತೈತು ಕಂಬಾಳಿ ಒಳಗ ಜಗಾಡಿಗೈತು, ಕಂಬಾಳಿ ಬೀಸಿರ ಮಳಿ ಬರತೈತು ಕಂಬಾಳಿ ಒಳಗ ಜಗಾಡಿಗೈತು. ಏ ರೇವಣ ಸಿದ್ಧ ಹೊಸದ ಕಂಬಳು, ರೇವಣ ಸಿದ್ಧ ಹೊಸದ ಕಂಬಳು, ಪದಮಗೊಂಡಗ ಕೊಟ್ಟ ಕಂಬಳು. ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ
ಗುರು ಹಿರಿಯರಿಗೆ
ಅನಂತ ಕೋಟಿ ವಂದನಗಳನ್ನ ಹೇಳಿ
ಹೇಳಿ ಹೇಳಿ
ಬಸವರಾಜ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತಾ?
ಮಸೀದಿ ತೋಡೋ ಮಂದಿರ ತೋಡೋ,
ಮಸೀದಿ ತೋಡೋ ಮಂದಿರ್ ತೋಡೋ,
ಮಗರ್ ಕಿಸ್ಕಾ ದಿಲ್ ಮತ್ತು ತೋಡೋ.
ಮುಜೆ ಮಾಲೂಮ್ ನೈ ಮಹಾರಾಷ್ಟ್ರ ಆದ್ರೂ ಕನ್ನಡ ಮೇ ಪೂಚ್ ಮೇ ಇದು ಕ್ಯಾ ಭಿ ನೈ ಕುಚ್ ಭಿ ನೈ. ನಮಗೆ ಸಮಸ್ಯೆ ಕಲಕಲೆ ಪಲಕಡೆ.
ಏಯ್ ನೀ ಯಾನ್ರ ಇಲ್ಲಿ ಮಾತಾಡ್ಕಿಸಿಂದ ಇಲ್ಲಿ ಹೊಲಸು ಹಿಡ್ಸಕ್ ಹೋಗ್ಬೇಡ, ನೀ ತಲೆಯಾಗಿರ್ಲಿ.
ಯಾಕ್ ಹೌದು
ನೀ ಎಲ್ಲರೇ ಮರಾಠಿ ಮಾತಾಡ್ತಾನಂತೇಳಿ ಏನೇರೇ ಮಾತಾಡಿ ಇಲ್ಲಿ ಖಾನಾಪುರ ದೈವದ ಕೈಯಾಗ ನಾನು ಕೊಟ್ಟು ನೀ ಸಿಗಿಸ್ಕುಲ್ಲ ಆಗಕ್ಕೆ ಹೋಗ್ಬೇಡ, ಇದು ತಲೆಯಾಗಿಟ್ವಾ.
ಸರ.
ಏನು
28 ಭಾಷೆ ಮಾತಾಡ್ತೇನ್ರಿ ನಾ.
28?
ಹೌದು.
ನೀ ಬರೇ 3 ಭಾಷೆ ಮಾತಾಡ ಸಾಕು ನಂಗೆ. ಹೌದತ್ತನ್ನ.
ಏ ಕನ್ಗಲ್ ಪಾನಿ ಕಡೆ ಮಾಡಿ.
ಹಾಂ, ಆಯ್ತು, ಹೋಗಿ ತೊಗೊಂಬರ್ತನ.
ಹಾಂ.
ಏನ
ಏನು
ಗಾಡಿಗೆ ಹೋಗಿ ನೀರು ತೊಗೊಂಬ ಅಂದ್ರಿ.
ಏಯ್ ಎಬ್ಡಿ ಹಂಗಲ್ಲ, ಇದರ ಮಾತಿನ ತಾತ್ಪರ್ಯ ತಿಳಿಲಿಲ್ಲ.
ಹೌದು. ಇಲ್ಲಿಪ್ಪ ಇಲ್ಲ.
ನಮ್ಮ ಆತ್ಮವನ್ನು ಸ್ವಚ್ಛ ಇಟ್ಟುಕೊಂಡು ನಿರ್ಮಲವಾಗಿಟ್ಟುಕೊಂಡು ಹೋದಿವಂದ್ರ
ಹೌದು. ಏನಕ್ಕದಿಪ್ಪ?
ಗುರುವಿನ ಗುಡಿ ಗುಂಡಾರ ಹುಡುಕೋದು ಕಾರಣ ಒಂದು ಮನೆ ಒಡಿ ಕಟ್ಲಿಕ್ಕೆ ಬರ್ತದ, ಮಠ ಒಡಿ ಕಟ್ಲಿಕ್ಕೆ ಬರ್ತದ.
ಹೌದಿಪ್ಪ ಹೌದು.
ಮನುಷ್ಯನ ಮನಸ್ಸು ಒಡಿತಂದ್ರೆ ಎಂದೂ ಕಟ್ಟಾಕ ಬರುದಿಲ್ಲ ಅಂತ ಹೇಳ್ತಾರ.
ಹೇಳ್ತಾರ ಜ್ಞಾನಿಗಳು.
ಮನುಷ್ಯನ ಮನಸ್ಸು ಅನ್ನೋದು ಹೆಂಗ ಐತಿ ಅಂತ ಕೇಳಿದ್ರ, ಮನ್ಯಾಗ ಕನ್ನಡಿ ಇರ್ತದ, ಒಮ್ಮೆ ಕಂಡ್ಯಾಳ ಒಡಿತಂದ್ರೆ ಎಂದರೆ ಕೂಡ್ಸ್ಲಕ್ ಬರ್ತದನ?
ಹೆಂಗೈತ್ರಿಪ್ಪ? ಹಾ, ಬರಲ್ಲಿಪ್ಪ ಬರಲ್ಲ.
ಅದರಂತೆನೆ ಮನುಷ್ಯನ ಪ್ರತಿ ಒಂದು ಮನುಷ್ಯನ ಮನಸ್ಸು ಕೂಡ ಕಂಡ್ಯಾಳ ಇದ್ದಂಗ ಅಂತ ಹೇಳ್ತಾರ ಅವ್ರು.
ಹೌದಿಪ್ಪ ಹೌದು.
ಇದ್ರ ಮಾತಿನ ತಾತ್ಪರ್ಯ, ನಿನಗ ಮನೆ ಕಟ್ಟಾಕ ಬರ್ಲಿಕ್ಕ ಸುಮ್ಮ ಇರು,
ಏನಿಪ್ಪ ಅದು? ಮತ್ ಏನ್ ಮಾಡಬಾರ್ದಿಪ್ಪ?
ಕಟ್ಟಿದ ಮನಿ ಮ್ಯಾಲ ಲಿಂಬಿಕಾಯಿ ಉಗಿಯುವಂತ ಕೆಲಸ ಮಾಡ್ಬೇಡ ಹೇಳ್ತಾರ.
ಹೌದಿಪ್ಪ ಹೌದು ಹೌದು.
ಒಂದ್ ಮನಿ ದೀಪ ಬೆಳಗಲಕ್ಕ ಬರ್ಲಿಕ್ಕ ಸುಮ್ಮಿರು, ಖರೆ ಹಚ್ಚಿದ ದೀಪ ಆರಿಸುವಂತ ಕೆಲಸ ಮಾಡಬೇಡ ಅಂತ ಹೇಳ್ತಾರು.
ಹೌದಿಪ್ಪ ಹೌದು. ಹೌದಲ್ರಿಪ್ಪ.
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಇವತ್ತಿನ ದಿವಸ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕು ಖಾನಾಪುರ ಗ್ರಾಮದೊಳಗ ಎರಡು ಡೊಳ್ಳಿನ ಕಲಾವಿದರನ್ನ ಬರಮಾಡಿಕೊಂಡು ಗೈಬು ಪೀರ್ಸಾಬ ಮುತ್ಯನ ಜಾತ್ರಾ ನಿಮಿತ್ತವಾಗಿ ತಾವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಇಲ್ಲಿ ಕೂಡಿರಿ.
ಏನ್ರಿಪ್ಪ? ಹಾ ಬರ್ಮಾಡಿಕೊಂಡು ಏ ಕೂಡ್ಯಾರಿಪ್ಪ ಕೂಡ್ಯಾರು.
ವಿಷಯಗಳನ್ನು ಚಾಲು ಆಗ್ಯಾವ.
ಆಗ್ಯಾವ.
ಸರ್ಜೋಡಿ ಸಹ ಕಲಾವಿದರು ಕ್ಯಾವಿ ವಿಷಯ ಏನೇನು ಮಾತಾಡಿದ್ರು ಮತ್ ನಾವೇನು ಮಾತಾಡಿದ್ರು ನಿಮಗೆಲ್ಲರಿಗೂ ತುಳಿಸ್ ತುಸು ತುಸು ಗೊತ್ತಾಗ್ಯದ.
ಹೌದು ಹೌದಿಪ್ಪ, ತುಸುದ ಗೊತ್ತಾಗ್ಯಾದ.
pintu mastar ಹೇಳಿದ್ ನೀವೆಲ್ಲರೂ ಕೇಳಿರಿ.
ಏನ್ ಹೇಳ್ಯಾರಿಪ್ಪ ಅವರು?
ಇವತ್ತು ವಿಷಯ ಮಾತ್ರ ದಾಂಡಿಗೆ ಹತ್ತಂಗಿಲ್ಲತ್ತ,
ಹಾ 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 ಹಾ. ಮತ್ ದಂಡ ಯಾವಾಗ ಹತ್ತದ್ರಿ ಅದು?
ಮಳಿ ಬರ್ತದ, ಇವತ್ತು ಮಾತ್ರ ವಿಷಯ ದಾಂಡಿಗೆ ಹತ್ತುದಿಲ್ಲ ಅಂತ ಹೇಳಿದ್ರು.
ಹೌದಿಪ್ಪ ಹೌದು.
ಅವ ಒಂದಂಗ ಬಾಯಿನೂ ಕರಗಾಲ ಐತ್ರಿ, ಅವನ್ ಚಲೋ ಆಗ್ಲತ್ತ ಯಾರು ಬೇಡ್ಕೊಳವಲ್ಲ ಅವ.
ಹ್ಞೂ
ಮಳಿ ಹತ್ತಲಿ ನನಗೆ ಅದ ಅರ್ಧಕ್ಕೆ ಬಿಟ್ಟು ಕಳಿಸ್ಲಿ.
ಸರ, ನೀವು ಇಬ್ಬರು ಪಿಂಟು ಸರ್ ಅವರು ನೀವು ಕೂಡಿ ಏನು ಬೇಡ್ಕೋತೀರಿ ಬೇಡ್ಕೋರಿ.
ಆ ಹಾ
ಅದು ಮಳೆಯರೇ ಆಗಲಿ ಬಿಸಿಲೇ ಬೀಳಿ, ಮಳಿ ಆದ್ರೂ ನಿಮ್ಮನ್ನ ಹಾಡಿಕೆ ಹಚ್ಚಬೇಕಂತ ನಮ್ಮ ಕಮಿಟಿ ಅವ್ರಿಗೆ ನಿರ್ಧಾರ ಅದ ರೀ.
ಹಾ
ಹೆಂಗ ಕೇಳ್ರಿ, ಬೆಕ್ಕಾದಟ್ಟು ಮಳಿ ಹತ್ತಿರು ಮ್ಯಾಗ ಒಂದಿಟ್ಟ ನೋಡ್ರಿ.
ಹೆಂಗ?
ಹಾ ನೋಡ್ರಿ ಅಲ್ರಿ, ಅಟ್ಟ ಗೊತ್ತ ಮಾಡ್ಕೋರಿ. ಹ್ಞೂ
ಬಹುಶಃ ಇದನ್ನ ನೋಡಿದಂಗಿಲ್ಲ ನಾವು ಮಾಸ್ತರ.
ಹ್ಞೂ ಏನಿಪ್ಪ?
ಮಾಸ್ತರ ಇಲ್ಲಿ ಜನ ಈ ವೇದಿಕೆ ಬಿಟ್ಟು ಆ ಕಾಡಿ ಜನ ಎದ್ದು ಹೋಗ್ಬೋದು ಕರೆ, ನಾಲ್ಕ ಮಂದರೆ ಅಲ್ಲಿ ನನ್ನಪ್ಪ ಗೈಬು ಪೀರ್ ಸಾಬ್ ನಮ್ ಗುಡಿಯಾಗ ಕೂತು ನಿನ್ನ ಮಳ್ಯಾಗ 10,000 ಇದು ಮಾತ್ರ ನಿನ್ನ ತಲೆಯಾಗಿಟ್ಟುವ.
ಹೌದಿಪ್ಪ. ಹೊಡ್ಯಾ ಹೊಡ್ಯಾ.
ಒಂದು ಸ್ವಲ್ಪ ಒಳ್ಳೇದು ಬಿಡ್ಕೋತೀಯ.
ಹ್ಞೂ
ಒಮ್ಮೆ ಆಳಂದ ತಾಲೂಕದಾಗ ಹಾಡ್ಕಿವಾದಿವಿ, 4 ಗಂಟೆಗೆ ಮಳಿ ಬತ್ತಂತ ಹೇಳಿ 4 ಗಂಟೆಗೆ ಮಳಿ ಬತ್ರಿ, ಅವ್ರು 3ಕ್ಕೆ ರೊಕ್ಕ ಕೊಟ್ಟು ಕಳ್ಸಿರಿ. ಹೆಂಗೆ ಹೇಳಿದ್ನಿ ಅದಕ್ಕೆ ನಿಂತಾನ ಬಂದು ಅರ್ಧ ದಾರಿ.
ಹೌದು ಹೌದು.
ಇಲ್ಲಿ ಇಂಥದ್ ಯಾಕೆ ಬೇಡ್ಕೊಳಕತ್ತಿ? ಹತ್ತಿದ್ ಇತ್ತಿತ್ಲಾಗೆ ಬಂದ ವಿಷಯ ಏನು ಮಾತಾಡಿದ್ರ ಅವರು?
ಹ್ಞೂ. ಏನ್ ಮಾತಾಡ್ಯಾರಿಪ್ಪ?
ಕ್ಯಾವಿ ವಿಷಯ ಹಿಡ್ದಾರ, ಅದ್ರ ಬದ್ದಲ್ ಮಾತಾಡೋದು ಬಿಟ್ಟಾರ.
ಬಿಟ್ಟಾರಿಪ್ಪ, ಬಿಟ್ಟಾರು.
ಬಿಟ್ಟು ಕಂಬಳಿಗೆ ಕೈ ಹಾಕ್ಯ ನೀವು.
ಹ್ಞೂ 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 ಹ್ಞೂ.
ಕಂಬಳಿಗೆ ಕೈ ಹಾಕಿ ಏನಂದ್ರೆ ಗೊತ್ತೈತೇನ ಅವರು?
ಏನಂದ್ರಿಪ್ಪ?
ಕಂಬಳಿ ಅನ್ನೋದು ಇದು ಬಾಳ ಕಡಿಮೆ ಇದದ.
ಹಾಲು ಮತ ಧರ್ಮ ಕಟ್ಟಾದ ಸೀಮಿತವಾಗ್ಯದ ಅಂತ ಹೇಳ್ರಿ ಅವರು.
ಹಾಲು ಮತಕ್ಕ ಅಟ್ಟ ಸೀಮಿತದ, ಒಡೆಯರಿಗೆ ಸೀಮಿತದ, ಉಳ್ಕಾದವ್ರಿಗೆ ಸೀಮಿತಿಲ್ಲ. ಇದು ಕ್ಯಾವಿ ಅಂತಕ್ಕಂಥವ್ರು ಎಲ್ಲಾರು ಹೊತ್ಕೋಬಹುದತ್ತ.
ಹ್ಞೂ ಹ್ಞೂ ಹ್ಞೂ.
ನೋಡುನಪ್ಪ, ಕ್ಯಾವಿ ಹಾಕೋ, ಅದ್ರ ರೊಕ್ಕ ನಾನ ಕೊಡ್ತೀನಿ ನಿನಗ.
ಮತ್ತ ಅವರು ನಮ್ಮ ಅಕ್ಕ ಅವ್ರನ್ನ ಎಲ್ಲಿ ಕಳ್ಸೋದ್ರಿ?
ಹಾ,
ಮತ್ತ ಅವ್ರ ಮನೆಗೆ ಹಚ್ಕೊಡ್ದನ್ರಿ?
ಏ
ಹ್ಞೂ
ಅಲ್ಲಿ ಎಲ್ಲಾರು ಇಟ್ಕೋತಾರ ಕ್ಯಾವಿ.
ಸರ.
ಪುಣ್ಯಾತ್ಮರೇ, ನಾನು ಕ್ಯಾವಿ ಕೀಳತ್ತು ಮಾತಾಡಂಗಿಲ್ಲ, ಕರೆ ವಿಷಯ ಹೇಳೋದದ.
ಹ್ಞೂ.
ಕ್ಯಾವಿ ಭಾಳ ಹೆಚ್ಚ ಭಾಳ ಹೆಚ್ಚ ಹೇಳಕತ್ರಿ. ಮತ್ತೆ ಹೇಳಿದ್ರಿ, ಇದು ಪರಬ್ರಹ್ಮ ಸಾಕ್ಷಾತ್ ಭಗವಂತನ ಒಲಿಮೆ ಆಗಬೇಕಾಗಿತ್ತಂದ್ರ ಯಾವ ಕ್ಯಾವಿ ಹಾಕೋತಾನ ಅವನಿಗೆ ಮಾತ್ರ ದೇವರ ಒಲಿತಾನ, ಅವನಿಗೆ ಆತ್ಮಜ್ಞಾನ ಆದವನಿಗೆ ಮಾತ್ರ ಕ್ಯಾವಿ ಒಲಿತದತ್ತ ನೀವೇ ಹೇಳಿರಿ.
ಏನ್ರಿಪ್ಪ? ಹ್ಞೂ. ಹೌದಿಪ್ಪ, ಹೌದು.
ನಾನು ಒಂದೇ ಒಂದು ಮಾತು ಕೇಳ್ತೀನಿ ಇಲ್ಲಿ.
ಏನ್ರಿಪ್ಪ?
ನಡೆದಾಡ್ತಕ್ಕಂಥ ದೇವರು ಅನಿಸ್ಕೊಂಡ, ಜ್ಞಾನ ಯೋಗಿ ಅನಿಸ್ಕೊಂಡ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು, ಈಗ ನೂತನ ತಿಕೋಟ ತಾಲೂಕು ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ ಬಂದ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರ ಪದವಿ ಪಡ್ಕೊಂಡ್ರು ಪುಣ್ಯಾತ್ಮರೇ, ಕ್ಯಾವಿ ತೊಟ್ಕೊಲಾರ ದೇವರಾಗ್ಯಾರತ್ತಿರ ನೀಲತ್ತಿರೋ.
ಹೌದು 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 ಹೌದು. ಹೆಂಗತಿ ಮುದುಕೆ ಇದಕ್ಕ?
ಹ್ಞೂ,
ಬರೇ ಹ್ಞೂ. ನಿನ್ನ ಬಾಯಾಗ್ರೆ ಏನ್ ಬರ್ತದ ಅದನ್ನ?
ಯಾಕ್ರಿ ಅಧ್ಯಕ್ಷರ? ಜಗತ್ತದಾಗ ದೇವರು ಅನಿಸ್ಕೊಂಡು ಹೋದ್ರು, ಕ್ಯಾವಿ ಹಾಕೊಂಡು ಬಾಜು ಬಂದು ಕೂತ್ರ ಎದ್ದು ವೇದಿಕೆ ಇಳಿದು ಹೋಗ್ಯಾರ ಹೊರತಾಗಿ ಕ್ಯಾವಿ ಹಾಕೊಂಡು ಅವ್ರು ಬಾಜು ಕೂತಿಲ್ಲ.
ಹೌದಿಪ್ಪ, ಹೌದು. ಹ್ಞೂ ಹೌದು.
ಇದನ್ನ ಬಿಡು. ಇವತ್ತು pintu mastar ಅಂತೇಳಿ ಪದವಿ ಪಡ್ಕೊಂಡು ಈ ಸಭಾದಾಗ ಮಾತಾಡ್ಲಕತ್ತೀರಿ.
ಹೌದಲ್ರಿಪ್ಪ.
ನಿಮ್ಮ ಗುರು ಇವತ್ತು ಲಿಂಗೈಕರಾಗಿ ಹೋಗ್ಯಾರ, ಇವತ್ತು ನಮಗೂ ಗುರುನೇ ಅದಾರವ್ರು.
ಅದಾರಿಪ್ಪ, ಅದಾರು.
ಮನವೇ ಮದುಗೊಂಡ ಮತ್ತಾರು ನಡೆದಾಡು ದೇವರು ಅನಿಸ್ಕೊಂಡ, ಗಾನ ಕೋಗಿಲೆ ಅನಿಸ್ಕೊಂಡ, ಸಂಗೀತ ಸಾಮ್ರಾಟ ಅನಿಸ್ಕೊಂಡ, ಸಾವಿರಾರು ಮ್ಯಾಲಿನ ಸರ್ದಾರ ಅನಿಸ್ಕೊಂಡ, ಎರಡನೇ ಅಮೋಕ್ಷದ ತಳ ಪದವಿ ಪಡ್ಕೊಂಡ ಮನವಿ ಮುದುಗೊಂಡು ಮುತ್ಯಾರನ್ನ ಕ್ಯಾವಿ ಹಾಕೊಂಡಾರೇನ್ರಿ?
ಹೌದಿಪ್ಪ. ಇಲ್ಲ.
ಹಾಕೊಂಡಾರೇನ್ರಿ?
ಇಲ್ಲಿಪ್ಪ, ಇಲ್ಲ.
ಇಲ್ಲ.
ಮ್ಯಾಗ ತಲಿ ಮ್ಯಾಗ ಜಾಡಿ ಸುತ್ಕೊಂಡಾರ ಕಂಬಳಿ.
ತಲಿ ಮ್ಯಾಲ ಜಾಡಿ ಸುತ್ಕೊಂಡಾರಪ್ಪ. ಮತ್ತಂಗ ಕ್ಯಾವಿನ ಹೆಚ್ಚಾಗಿತ್ತಂದ್ರೆ ಕ್ಯಾವಿ ಸುತ್ಕೋಬೇಕಾಗಿತ್ತಲ್ಲ, ಯಾಕೆ ಜಾಡಿ ಸುತ್ಕೊಂಡಾರ ತಲೆಗೆ?
ಮತ್ತ ಅವ್ರು ಕ್ಯಾಮಿ ಹಾಕೊಂಡಿರ್ಲಿಕ್ಕ ಅವ್ರಿಗೆ ದೇವ್ರ ಸಾಕ್ಷಾತ್ ಆಗ್ಯಾನತ್ತಿರಿ ಏನ್ ಇಲ್ಲತ್ತಿರಿ ಕೇಳ್ರಲ್ಲ ನೀವು.
ಮತ್ ನೀ ಕೇಳ್ದೆ ನಾ ಕೇಳ್ದೆ ಅಡ್ಡು ಒಂದಲ್ಲ ಮಗನ.
ಇನ್ನು ನಾ ಎಲ್ಲಿ ನಾ ಮತ್ತೆ ಅವ್ರು ನಾ ಏನು ಮಾತಾಡ
ಅದನ್ನು ಬಿಡು. ಈ ಸದ್ಯ ಶಿವಸ್ಥಾನ ನೋಡಿಸ್ಲಿಕ್ಕೆ ಬಂದದಿ.
ಆ ಕಡೆ pintu mastar ನಾನು ನೀನು ಒಟ್ಟ ಮಾತಾಡ್ಬೇಡ ಮುದುಕ್ಯ, ಊರು ಇಲ್ಲೇ ಮಗಲಾಗೈತಿ.
ಏಯ್ ಏ ನಿನಗೆ ಇನ್ನೊಂದು ಹೇಳ್ತೀನಿ ಕೇಳ. ಅವ್ನು ಇದೇ ಭಾಳ ಚಂದ ಮಾತಾಡಿದ್ರಿ.
ಹೌದಿಪ್ಪ.
ನಮ್ಮ ಪಕ್ಕದ ಹಳ್ಳಿಗೆ ಬಂದಾರ ಮುತ್ತೂರವ್ರು ಯಾನು ಮಾತಾಡ್ತಾರ ಮಾತಾಡಿ, ನಾ ಒಟ್ಟೆ ಮಾತಾಡಂಗಿಲ್ಲತ್ತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನು ದೊಡ್ಡ ಸ್ಥಾನಕ್ಕೆ ತೋರ್ಸ ಅವನು.
ಹ್ಞೂ.
ಅವ ವಿಚಾರ ಮಾಡವನ ಭಾಳ ಶಾನೆ ಅದನ್ರಿ ಅವ.
ಏನತ್ರಿಪ್ಪ?
ಮಾತಾಡಂಗೆ ಮಾತಾಡ್ದು ಒಂದ್ ವೇಳೆ ಮಾತು ಫೇಲ್ ಆಯ್ತಂದ್ರ ಮತ್ತೆ ಹೇಳುದು, ಇವತ್ತ ನಮ್ಮೂರು ಬಾಜು ಬಂದಾರ ನಾ ಸುಮ್ ಬಿಟ್ಟು ನೋಡ ನಾವು ಎಲ್ಲರಿಗೂ ಹಿಂಗ.
ಹ್ಞೂ ಸುಮ್ ಹ್ಞೂ ಹ್ಞೂ.
ಒಂದ್ ವೇಳೆ ಗೆತ್ತಂದ್ರ ಅರೇ ಮಾಳು ಮಾಸ್ತರ್ ನನಗೆ ನಿಂದ್ರ ಅವ್ರು ಇವ. ಹಿಂಗಂದ್ರು ಹಿಂಗ ಸೈ, ಹಂಗಂದ್ರು ಹಂಗ ಸೈ, ಹಂಗ ಸೈ ಹಿಂಗ ಸೈ, ಇದು ಬಾಂಬ್ ಸೈ ನೈ ಸೈ, ಇದಿದ್ದಷ್ಟು ಕಾಯಿ ಕುಂಬಳ ಸೊಟ್ಟಿ ನೈ.
ಕ್ಯಾವ್ ಸೈ ಬಾವು ಸೈ. ಹ್ಞೂ ಬಿದ್ರು ಮೀಶ್ ಮಣ್ಣಾಗಿಲ್ಲ ನಾವು.
ಆ ಜಗತ್ತದಾಗ ಕ್ಯಾವಿ ಒಳಗೆ ಭೇದದ ಹೇಳಿದ್ರ ಅವ್ರು ಏನ್ ಹೇಳಿದ್ರ ಅವರು?
ಏನ್ ಹೇಳಿರಿಪ್ಪ?
ಲಚ್ಚ ಅನಿಸಿದ್ರು. ಇನ್ನೊಂದು ಒಂದೊಂದು ವಿಷಯಕ್ಕೆ ಮಾತಾಡ್ಕೋತ ಬರ್ನು.
ಏ ಬರ್ಲ್ಯಾ,
ಕಂಬಳಿ ಒಳಗೆ ಭೇದ ಐತೆ ಅಂತ ಹೇಳಿದ್ರ ಅವರು.
ಕಂಬಳಿ ಅದಕ್ಕತ್ತಾರ ಜಾಡಿ ಅದಕ್ಕತ್ತಾರ, ಮೊದಲು ಅದನ್ನ ಕೇಳ್ರಿ ಅವ್ರಿಗೆ.
ಕಂಬಳಿ ಜಾಡಿ ಅದು ಒಂದೇ ತಾಯಿದಿಂದ ಬಂದದ, ಅದು ಒತ್ತಟ್ಟಿರ್ಲಿ.
ಹೌ
ಕಂಬಳಿ ಒಳಗೆ ಭೇದ ಇಲ್ಲ, ಇದು ನಿನ್ನ ತಲೆಯಾಗಿಟ್ಟುಕೋ.
ಹೌದಪ್ಪ ಹೌದು,
ಈಗ ಇಸ್ಲಾಂ ಧರ್ಮದ ದೇವರ ಜಾತ್ರೆ ನಡೆದದ ಪುಣ್ಯಾತ್ಮರಿ.
ಹೌದಿಪ್ಪ ಹೌದು.
ಇವ್ರು ಏನ್ ಹೇಳಿದ್ರು?
ಹಾ
ಕಂಬಳಿ ಒಳಗ ಭೇದ ಐತತ್ ಹೇಳ್ಯಾರ.
ಹೇಳ್ಯಾರಿಪ್ಪ ಹೇಳ್ಯಾರು.
ಇವತ್ತು ಭೇದ ಇಲ್ಲ ಅಂತೇಳಿ ಇವತ್ತು ನನ್ನ ವಾದದ ಪುಣ್ಯಾತ್ಮರಿ.
ಹಾ ಹಾ ಹಾ.
ಸಂತ ಶಿಶುನಾಳ ಶರೀಫ್ ಸಾಹೇಬರು ವರ ಕವಿ ಅನಿಸ್ಕೊಂಡ ದೇವರಾಗಬೇಕಾಗಿತ್ತಂದ್ರ ಅವ್ರ ಹೆಗಲ ಮೇಲೆ ಕಂಬಳಿ ಅದ ಪುಣ್ಯಾತ್ಮರಿ, ಕಂಬಳಿ ಅದ.
ಹೌದಿಪ್ಪ ಹೌದು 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 ಹೌದು.
ಮೊಮ್ಮದ ಕೈ ಪೈಗಂಬರ್ ಕಂಬಳಿ ಹೊತ್ತಾನ.
ಹೌದಿಪ್ಪ ಹೌದು.
ಇದಷ್ಟೇ ಅಲ್ಲ, ಮೊನ್ನೆ ಹೋದ ಅಲಾಭದಾಗ ಹುಬ್ಬಳ್ಳಿ ಸೈಡ್ದೊಳಗ ಪುಣ್ಯಾತ್ಮರೇ ಅಲಾಭ ನಡೆದಂತ ಅಗ್ಗಿ ಹೈಯುವಂತ ಸಂದರ್ಭದಾಗ ಕಂಬಳಿ ಹಾಸಿ ಕಂಬಳಿ ಮೇಲೆ ಬೆಂಕಿ ಒಗದು, ಬೆಂಕಿ ಮೇಲೆ ಮತ್ತೆ ಕಂಬಳಿ ಹಾಕಿ ಕಂಬಳಿ ಮೇಲೆ ಕೂತು ನಮಾಜ್ ಮಾಡಿ ಜಗತ್ತದಾಗ ದೇವರು ಅನ್ಸ್ಕೊಂಡಾರ. ಅದಕ್ಕೆ ಜಗತ್ತದಾಗ ಕಂಬಳಿ ಅಂತಕ್ಕಂಥ ಶ್ರೇಷ್ಠದ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು ಹೌದು.
ಎಲ್ಲಿ ಬತ್ತ ಕಂಬಳಿಗೆ ಭೇದ ಬತ್ತನ?
ಇಲ್ಲ ಮತ್ತ ಅಲ್ಲಿ ಕ್ಯಾಮಿ ಹಾಸಿ ಕ್ಯಾಮಿನೇ ಹಚ್ಚಾಗಿತ್ತಲ್ಲ, ಬೆಂಕಿ ಮ್ಯಾಗ ಕ್ಯಾಮಿ ಹಾಸ್ಬೇಕಾಗಿತ್ತಲ್ಲ ಅಲ್ಲಿ.
ಮತ್ ನಿಮ್ದು ಎಲ್ಲಿ ಹೋಗಿತ್ತವ ಕ್ಯಾಮ್ ಎಲ್ಲ ನಿಂತ್ಕೊಂಡು ನೋಡ್ಲಾಕತ್ತಿರ್ಲ, ನೋಡಿಲ್ಲ ಅದು ವೈರಲ್ ಆಗಿತ್ತಲ್ಲ.
ಹ್ಞೂ
ಭೇದ ಮಾಡ್ತಾನ ಇಲ್ಲ.
ಇಲ್ಲ. ಹೌದಿಪ್ಪ.
ಹಡ್ದಿರ್ತಕ್ಕಂಥ ಬಾಣಂತಿ ಮೈ ಮೇಲೆ ಕಂಬಳಿ ಐತಿ.
ಐತಿಪ್ಪ.
ಹುಟ್ಟಿರ್ತಕ್ಕಂಥ ಕೂಸಿಗೆ ಗಾಳಿ ಧೂಳಿ ಆಗಬಾರ್ದಂತ ಕೂಸಿನ ಕೈಯಾಗ ಕಡಿ ಮಾಡಿ ಕಂಬಳಿ ಹಾಕ್ತಾರ. ಹಂಗೆಂದರೆ ಕ್ಯಾಮಿ ಕಡಿ ಮಾಡಿ ಹಾಕ್ತಾರನ?
ಇಲ್ಲಿಪ್ಪ ಇಲ್ಲ.
ಹಾಕ್ಲಕ್ಕ ಸಾಧ್ಯ ಇಲ್ಲ,
ಕ್ಯಾಮಿ ಹಾಕಿದವ್ರು ಅವ್ರನ್ನ ಮುಟ್ಸೋದ್ರು ಸಹಿತ
ಮುಟ್ಟಿಸ್ಕೋದಿಲ್ಲ ಪುಣ್ಯಾತ್ಮರೇ.
ಅದರಲ್ಲಿ ಭೇದ ಭಾವ ಐತಿ.
ಕ್ಯಾಮಿ ಒಳಗ ಭೇದ ಭಾವ ಐತಿ. ಕ್ಯಾಮಿ ಅವು ಮನ್ಯಾಗ ಬಂದಂದ್ರ ಒಂದ್ ತಾಸು ಕುಂದ್ರಸ್ಕೋತಾರ, 2 ತಾಸು ಕುಂದ್ರಸ್ಕೋತಾರ, ಮೂರನೇ ತಾಸಿಗೆ ಅಪ್ಪ ಅವರು ನೀವು ಜಾಗ ಖಾಲಿ ಮಾಡಿರ್ತಾರ.
ಹೌದಿಪ್ಪ. ಹ್ಞೂ 10 ರೂಪಾಯಿ ಕೊಟ್ರೆ ಹಿಂಗ ದೂರಿಂದ ಅಲ್ಲೇ ಕಾಲು ಬೀಳತ್ತಾರ, 100 ಕೂಡ ಹಾ ಬಾ ಇಲ್ಲೇ ನೋಡಿಟ್ಟ ಮುಂದೆ ಕೂತಾರ. 1000 ಕೊಟ್ಟಂದ್ರ ಬಾ ಪಾದ ಹಚ್ಚಿ ನಮಸ್ಕಾರ ಮಾಡತ್ತಾರ.
ಇದು ಕ್ಯಾವಿಯವ್ರ ದಗದ.
ಹೌದು, ಇದು
ಹೇಳಿದ್ರಲ್ಲ ಲಚ್ಚಾನ ಸಿದ್ಧಲಿಂಗ ಮುತ್ಯ ಹೆಣ್ಣಿದ್ದದ ಗಂಡ, ಗಂಡಿದ್ದದ ಹೆಣ್ಣು ಮಾಡಿದ ಅಂತ ಹೇಳಿ.
ಹೌದಿಪ್ಪ ಹೌದು.
ನಾನು ಒಂದೇ ಮಾತು ಕೇಳ್ತೀನಿ ಇಲ್ಲಿ, ಲಚ್ಚಾನ ಸಿದ್ಧಲಿಂಗ ಮುತ್ಯ ಹುಟ್ಟಬೇಕಾಗಿತ್ತಂದ್ರ ಕಂಬಳಿ ಒಡೆಯನ ಆಶೀರ್ವಾದದಿಂದ ಮೊಟ್ಟ ಮೊದಲಿಗೆ ಹುಟ್ಟ್ಯಾನ ಪುಣ್ಯಾತ್ಮರೇ.
ಏನ್ರಿಪ್ಪ? ಹೌದಿಪ್ಪ,
ಇದು ಸಭಾದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ, ಕೈ ಎತ್ತಿ ಹೇಳ್ತಕ್ಕಂಥ ಮಾತದ.
ಹೌದು ಹೌದು. ಸಿದ್ಧಲಿಂಗ ಮಹಾರಾಜರ ಸುದಕ್ಕ ಕಂಬಳಿ ಮ್ಯಾಗೆ ಕೂತಾರ,
ಕಂಬಳಿ ಮ್ಯಾಗ ಕೂತಾರ, ಮ್ಯಾಗ ಕ್ಯಾವಿದ್ರು ಕೂಡ ಬಡ್ಡ್ಯಾಗ ಕಂಬಳಿ ಅಂತಕ್ಕಂಥದ್ದು ಇದು ತತ್ವ ಸಿದ್ಧಾಂತ ಇರ್ಲತ್ತ ಕಂಬಳಿ ಇಟ್ಕೊಂಡಾರ.
ಗದ್ಗಿ ಮಾತ್ರ ಕಂಬಳಿ ಅದ ರೀ.
ಬಸಣ್ಣ, ಯಾರು ಸಿದ್ದಪ್ಪ ಮಹಾರಾಜರಿಗೆ ಹೆಸರು ಹುಟ್ಟಿದ ಕೂಡಲೇ ಹೆಸರು ಬ್ಯಾರೆ ಇಟ್ಟಿರತ್ತವ್ರಿಗೆ.
ಏನ್ರಿಪ್ಪ? ಹೌದ್ರಿಪ್ಪ ಹೌದು.
ಅವರು ಕಲ್ಲೂರು ಒಡೆಯನ ಆಶೀರ್ವಾದದಿಂದ, ಅಮ್ಮೋಗಿ ಮುತ್ಯನ ಆಶೀರ್ವಾದದಿಂದ ಹುಟ್ಟಿದಕ್ಕಾಗಿ ಏನತ್ತ ಹೆಸರು ಬ್ಯಾರೆ ಹೆಸರು ಇಟ್ರತ್ತ.
ಹಾ ಹಾ,
ಹುಟ್ಟಿದ ಕೂಡಲೇ ತೊಟ್ಟಲಾಗ ಕೂಸು ಅಳಲಾಕೈತತ್ತ, ಹಾಲು ಕುಡಿವಲ್ದಾಯ್ತತ್ತ, ಜಿಗದಂಗ್ ಮಾಡೋದು ಅಳ್ಳಂಗ್ ಮಾಡೋದು ಚೀರಾಡಕತ್ತಂಗ್ ಮಾಡಿದ ಕಾಲಕ್ಕೆ ಕಲ್ಲೂರು ಗ್ರಾಮಕ್ಕೆ ಹೋಗಿ ಸಿದ್ಧನ ನುಡಿ ಕೇಳಿದಾಗ ಅವಾಗ ಅಲ್ಲಿ ಸಿದ್ಧ ಹೇಳ್ತಾನತ್ತ, ಯಪ್ಪ ಇವ ಸಿದ್ಧನ ಆಶೀರ್ವಾದದಿಂದ ಹುಟ್ಟ್ಯಾನ ಜಗತ್ತದಾಗ ಸಿದ್ಧ ಅಂತೇಳಿ ಕರೀರ ಅಂದ ಕೂಡಲೇ ಪುಣ್ಯಾತ್ಮರೇ ಸಿದ್ಧಲಿಂಗ ಅಂತೇಳಿ ಕರೆದಾರ.
ಹೌದಿಪ್ಪ ಹೌದು. ಹಾ ಹಾ, ಏನತ್ರಿಪ್ಪ?
ಅದಕ್ಕೆ ಜಗತ್ತದಾಗ ಕಂಬಳಿ ಇಲ್ಲ ಅಂತ ಮಹತ್ವದ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಅವ್ರು ಹೇಳಿದ್ರವರು ಪಂಚಪೀಠಗಳ ಅದಾವು, ಕಂಬಳಿಗೆ ಭೇದ ಐತಿ, ಕ್ಯಾವಿಗೆ ಭೇದಿಲ್ಲ, ಪಂಚಪೀಠಗಳ ಆಗ್ಯಾವ ಕರೆ ಎಲ್ಲ ಪಂಚಪೀಠಾದಿಗಳಿಗೆ ಇದಕ್ಕೆ ದಾತ ಒಬ್ಬನೇ ಅದಾನ, ಮಾಲಕ ಕ್ಯಾವ್ಯಾವತ್ ಹೇಳ್ಯಾರ.
ಏನ್ರಿಪ್ಪ? ಅದಾವ್ ಐತಿ. ಹೌದಿಪ್ಪ ಹೌದು.
ನಾನು ಒಂದೇ ಮಾತು ಕೇಳ್ತೀನಿ, ಸಿರ್ಸೈಲದಾಗ ಇದೇ ಲಚ್ಚಾನ ಸಿದ್ಧಲಿಂಗ ಮುತ್ಯ ಕಂಬಳಿ ಹಾಸ್ಕೊಂಡು ತಪಸ್ಸರಿ ಮಾಡಿದಕ್ಕಾಗಿ ಸಿರ್ಸೈಲಕ್ಕೆ ಏನಂತ ಕರೆದ್ರಪ್ಪ ಅಂತ ಕೇಳಿದ್ರೆ ಮೊದಲಿಗೆ ಕಂಬಳಿ ಮಠ ಅಂತೇಳಿ ಕರೆದ್ರ ಪುಣ್ಯಾತ್ಮರಿ, ಕಂಬಳಿ ಮಠ ಅಂತೇಳಿ ಕರೆದಾರ.
ಏನ್ರಿಪ್ಪ? ಹೌದು ಹೌದಿಪ್ಪ ಹೌದು.
ಮತ್ತು ಕ್ಯಾವಿ ಮಠದವ್ರು ಹೋಗಿ ನೀವು ಕ್ಯಾವಿ ಹಾಸ್ಕೊಂಡು ಕೂತು ಕ್ಯಾವಿ ಮಠ ಅಂತೇಳಿ ಕರ್ಸ್ಕೋಬೇಕಾಗಿತ್ತಲ್ಲ,
ಹ್ಞೂ, ಅದೇ ಹಂಗ ಹಂಗ ಆತ್ಮದಕ್ಕೆ.
ಅದನ್ನೇ ಯಾಕೆ ಕರ್ಸ್ಕೊಲಿಲ್ಲ?
ಹೌದು
ಖರೆ ಜಗತ್ತದಾಗ ಕಂಬಳಿ ಶ್ರೇಷ್ಠದ ಪುಣ್ಯಾತ್ಮರೇ. ಖರೆ ಒಂದೇ ಒಂದು ಮಾತು ಬರ ಎರಡು ನೋಡಿ ಹಾಡ ಹಾಡೋದ ಇಟ್ರ ಮೇಲೆ ನಿನಗೆ ತಿಳಿಸ್ತೀನಿ ಪುಣ್ಯಾತ್ಮರೇ.
ಹೌದಲ್ರಿಪ್ಪ. ಹೇಳ್ರಲ್ಲ
ಕಂಬಳಿ ಬದಲು ಹೆಂಗ ಅಂತಕ್ಕಂಥದ್ದು ಹೇಳುದದ.
ಹೇಳ್ರಲ್ಲ. ಹಾಲು
ಹಾವಾಗಿ ಹರದಡತೈತೆ ಕಂಬಳು, ಚೋಳಾಗಿ ಚಿಮ್ಮ್ಯಾಡುವಂತ ಕಂಬಳು. ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಹಾವಾಗಿ ಹರಿದಾಡತೈತು ಕಂಬಳು, ಹಾವಾಗಿ ಹರಿದಾಡುವಂತ ಕಂಬಳು, ಚಿಮ್ಮವಂತ ಕಂಬಳು, ಕಂಬಳಪ್ಪ ಕಂಬಳು, ಯಾವ ಕಂಬಳು?
ಹಾವಂತ ಕಂಬಳು ಹಾವಂತ ಚೋಳಾಗಿ ಚಿಮ್ಮಾಡುವಂತ ಕಂಬಳು ಕಂಬಳಪ್ಪ ಕುರಿಯ ಕಂಬಳು. ಇದು ಯಾವ
ಕಂಬಳಪ್ಪ ಕುರಿಯ ಕಂಬಳು.
ಶಾಸಕ್ಕಿ ಹೊಯ್ಯುವಾಗ ಬಂದ ಕಂಬಳು, ಬಾನಂತಿ ಮೈ ಮ್ಯಾಲ ಹೊತ್ತು ಕಂಬಳು.
ಕಂಬಳು
ಶಾಸಕ್ಕಿ ಹೊಯ್ಯುವಾಗ ಬಂದ ಕಂಬಳು, ಬಾನಂತಿ ಮೈ ಮ್ಯಾಲ ಹೊತ್ತು ಕಂಬಳು.
ಕಂಬಳು ಕಂಬಳು.
ಏ ಸೋಸಿದ ಉಳ್ಳಿ ಕೂಸಿನ ಕೈಯಾಗಿ, ಸೋಸಿದ ಉಳ್ಳಿ ಕೂಸಿನ ಕೈಯ ಕಡಿ ಆಯ್ತು ಇದು ಮೂಲ ಕಂಬಳು.
ಸೂಚಿನ ಕೈಯಾಗ
ಕಂಬಳಪ್ಪ ಕುರಿಯ ಕಂಬಳು. ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಏ ಹಾವಾಗಿ ಹರಿದಾಡುವಂತ ಕಂಬಳು, ಹಾವಾಗಿ ಹರಿದಾಡುವಂತ ಕಂಬಳು, ಚೋಳಾಗಿ ಚಿಮ್ಮಾಡುವಂತ ಕಂಬಳು, ಕಂಬಳಪ್ಪ ಕುರಿಯ ಕಂಬಳು. ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಕನದಾಗ ರಾಶಿ ತುಂಬು ಕಂಬಳು, ಕೂರಿಗೆ ಬಡ್ಯಾಗ ಹಾಸು ಕಂಬಳು.
ಕಂಬಳು
ಏ ಕಣದಾಗ ರಾಶಿ ಮಾಡು ಕಂಬಳು, ಕೂರಿಗೆ ಬಡ್ಯಾಗ ಹಾಸು ಕಂಬಳು.
ಕಂಬಳು ಸುಕಂಬಳು.
ಏ ಬೀಗರು ಬಿದ್ದಾರು ಬಂದಾಗ ಮಾಸ್ತರ, ಬೀಗರು ಬಿದ್ದಾರು ಬಂದಾಗ ತಮ್ಮ ಹಾಸತದ ಇದು ಹಾಸಗಂಬಳು.
ಬಿದ್ದರು ಬಂದಾಗ
ಇಂಥದೆಲ್ಲರ ಕ್ಯಾವಿ ಹಾಸೇರಿ ಕಂಬಳಪ್ಪ ಕುರುಬರ ಕಂಬಳು. ಇದು ಯಾವ ಕಂಬಳು? ಕಂಬಳಪ್ಪ ಕ್ಯಾಮಿಯ ಕಂಬಳೋ.
ಏ ಹಾವಾಗಿ ಹರಿದಾಡುವಂತ ಕಂಬಳು, ಹಾವಾಗಿ ಹರಿದಾಡುವಂತ ಕಂಬಳು, ಚೋಳಾಗಿ ಚಿಮ್ಮಾಡುವಂತ ಕಂಬಳು, ಕಂಬಳಪ್ಪ ಕುರಿಯ ಕಂಬಳು.
ಏಯ್ ಕುರಿಯ
ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಏ ಮುತ್ತೈದಿಯರು ಉಡಿಯ ತುಂಬಗ ಮೊದಲಿಗೆ ಬೇಕ ಮೂಲ ಕಂಬಳು. ಮುತ್ತೈದಿಯರು ಉಡಿಯ ತುಂಬಗ ಮೊದಲಿಗೆ ಬೇಕ ಮೂಲ ಕಂಬಳು. ಏ ಕೋರಿನ ಶಾನಿ ಐತ ಕಂಬಳು, ಕೋರಿ ನಿಶಾನಿ ಐತ ಕಂಬಳು, ಸರ್ವ ಧರ್ಮಕ್ಕೂ ಬೇಕ ಕಂಬಳು.
ಏ ಕಂಬಳು.
ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಏ ಹಾವಾಗಿ ಹರಿದಾಡುವಂತ ಕಂಬಳು, ಹಾವಾಗಿ ಹರಿದಾಡುವಂತ ಕಂಬಳು, ಚೋಳಗೆ ಚಿಮ್ಮಾಡುವಂತ ಕಂಬಳು, ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಕಂಬಳಿ ಇದ್ದಲ್ಲಿ ಮೈಲಿಗೆ ಇಲ್ಲ, ಗಾಳಿ ಧೂಳಿ ಅಲ್ಲಿ ಸುಳಿಯೋದಿಲ್ಲ. ಕಂಬಳಿ ಇದ್ದಲ್ಲಿ ಮೈಲಿಗೆ ಇಲ್ಲ, ಗಾಳಿ ಧೂಳಿ ಒಟ್ಟ ಸುಳಿಯೋದಿಲ್ಲ. ಏ ಹುಲಿ ಹಾಲ ತರ್ಲಾಕ ಮುತ್ಯ ಮಾಳನ, ಹುಲಿ ಹಾಲ ತರ್ಲಾಕ ಮುತ್ಯ ಮಾಳನ, ಹೆಗಲಿಗೆ ಹೊತ್ತಿದ ನೋಡ ಕಂಬಳು.
ತರ್ಲಕ ಮುತ್ಯ ಮಾಳನ
ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಕಂಬಳು. ಏ ಹಾವಾಗಿ ಹರಿದಾಡುವಂತ ಕಂಬಳು, ಹಾವಾಗಿ ಹರಿದಾಡುವಂತ ಕಂಬಳು, ಚೋಳಗೆ ಚಿಮ್ಮಾಡುವಂತ ಕಂಬಳು, ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಕಂಬಳಿ ಬೀಸಿರ ಮಳಿ ಬರತೈತು, ಕಂಬಳಿ ಒಳಗ ಜಗಾಡಿಗೈತು. ಕಂಬಳಿ ಬೀಸಿರ ಮಳಿ ಬರತೈತು, ಕಂಬಳಿ ಒಳಗ ಜಗಾಡಿಗೈತು. ಏ ರೇವಣ ಸಿದ್ಧ ಹೊಸದ ಕಂಬಳು, ರೇವಣ ಸಿದ್ಧ ಹೊಸದ ಕಂಬಳು, ಪದಮಗೊಂಡಗ ಕೊಟ್ಟ ಕಂಬಳು.
ಏ
ಆ ಓ ಆ ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಕುರಿಯ ಕಂಬಳು. ಏ ಹಾವಾಗಿ ಹರಿದಾಡುವಂತ ಕಂಬಳು, ಹಾವಾಗಿ ಹರಿದಾಡುವಂತ ಕಂಬಳು, ಚೋಳಗೆ ಚಿಮ್ಮಾಡುವಂತ ಕಂಬಳು, ಕಂಬಳಪ್ಪ ಕುರಿಯ ಕಂಬಳು, ಇದು ಯಾವ ಕಂಬಳು? ಕಂಬಳಪ್ಪ ಕುರಿಯ ಕಂಬಳು.
ಬಸವರಾಜ ಮಾಸ್ತರ್ ಹೇಳಿದ ಜಗತ್ತದಾಗ ಬಹಳ ಕಂಬಳಿ ಕಡಿಮೆ ಅದ, ಕ್ಯಾವಿ ಬಹಳ ಹೆಚ್ಚದ ಅಂತ ಹೇಳಿದ್ರು ಅವರು.
ಏನ್ರಿಪ್ಪ? ಹೌದಿಪ್ಪ. ಹೌದಿಪ್ಪ ಹೌದು.
ಮತ್ತ ಕಂಬಳಿ ಹೆಂಗ್ಯಾಂಗ ಹುಡ್ತು ಮರಿತು ಲೋಕಕ್ಕೆ ಹೆಂಗ್ಯಾಂಗ ಬತ್ತತ್ತು ಕೇಳಿದ್ರು.
ಕೇಳ್ಯಾರಿಪ್ಪ ಕೇಳ್ಯಾರು.
ಆತ್ಮೀಯ ಬಂಧುಗಳೇ, ಸಾಕ್ಷಾತ್ ಜಗದ ಒಡೆಯನಾಗಿರ್ತಕ್ಕಂಥ ಪರಮಾತ್ಮನ ಪಟ್ಟಕ್ಕೆ ಏರು ಮುಂಚಿತವಾಗಿ ಋಷಿಗಳ ರೋಮದಿಂದ ಕಂಬಳಿಯನ್ನ ತಯಾರು ಮಾಡಿದ್ರು.
ಹಾ ಹಾ. ಹೌದಿಪ್ಪ. ಹೌದಿಪ್ಪ ಹೌದು.
ವಾಯು ಮುನಿ, ಉದಕ ಮುನಿ,
ಹೌದು.
ಜಲಕ ಮುನಿ ಅಂತಕ್ಕಂಥ ಮೂರು ಮಂದಿ ಋಷಿಗಳ ರೋಮದಿಂದ ತಯಾರವನ್ನ ಮಾಡಿದ್ರು.
ಹೌದು.
ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ ಅಂತಕ್ಕಂಥವ್ರು ಬ್ರಹ್ಮ ವಿಷ್ಣು ಮಹೇಶ್ವರರು ತಯಾರ ಮಾಡಿ ಪರಮಾತ್ಮಗ ಪಟ್ಟಕ್ಕೆ ಏರು ಮುಂಚಿತವಾಗಿ ಅವನಿಗೆ ಆಯಾರಿ ಮಾಡಿದರು ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಅದೇ ನನ್ನಪ್ಪ ಪರಮಾತ್ಮನ ವರ ಪ್ರಸಾದದಿಂದ ಹುಟ್ಟಿರ್ತಕ್ಕಂಥ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಹೌದಪ್ಪ ಹೌದು. ಇವರು ಕ್ಯಾಮಿ ಹಾಕಿದವ್ರೆ.
ಕ್ಯಾವಿ ಹಾಕಿದವರೇ ಇಲ್ಲಿ ಹೆಂಗ ಕಂಬಳಿ ಶ್ರೇಷ್ಠ, ನಾನು ಕ್ಯಾವಿ ಕಡಿಮೆ ಅನ್ನೋದಿಲ್ಲ.
ಹೌದು.
ಯೋಗಿನಾದ ಅಮೋಘ ಸಿದ್ಧಗ ಸಾಕ್ಷಾತ್ ಭಗವಂತ ಕೊಟ್ಟ ಏನ ಮಳೆ ಕೀಲ ಬೆಳೆ ಕೀಲ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಲು ಹೋಮದ ಕಂಬಳಿ ನೇಮದ ಬೆತ್ತ ಬಂಡಾರ್ ಚೀಲ ಪರ್ಸ್ ಬಟ್ಲ ಎಲ್ಲಾನು ಪಡ್ಕೊಂಡು ಬಂದ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಹೌದ್ರಿಪ್ಪ. ಮುಂದ
ಇವನು ಯೋಗಿ ಎನಿಸ್ಕೊಂಡ, ಕ್ಯಾವಿ ದಾರಿ ಎನಿಸ್ಕೊಂಡ.
ಹೌದಿಪ್ಪ ಹೌದು.
ಮೂರೂರು ಮುಂಗಡಿ ಇದೆ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಮೂರೂರು ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲು ಮುಳ್ಳಿನ ಹಾಸಿಗೆಯನ್ನ ಮಾಡಿ ಮ್ಯಾಗ ಕಂಬಳಿ ಡೇರೆಯನ್ನ ಹೊಡೆದು ಅವನು ಜ್ವಾಕಿ ಜತನ ಮಾಡಿದ ಪುಣ್ಯಾತ್ಮರೇ.
ಏನ್ ಮಾಡ್ಯಾನ್ರಿಪ್ಪ? ಹೌದಿಪ್ಪ. ಹೌದು ಹೌದು. ಕಂಬಳಿ ರಾಶಿ ಮಾಡ್ಯಾನ.
ಕಂಬಳಿ ರಾಶಿ ಮಾಡೋದು ಮುಂದೆ ಹೇಳುದದ ಬಸನ.
ಏನಿಪ್ಪ?
ಇಲ್ಲಿ ಒಂದೇ ಒಂದು ಮಾತು ಹೇಳುದದ, ಅಮ್ಮೋಗಿಸಿದ ಕ್ಯಾವಿದಾರಕರೇ, ಅಮ್ಮೋಗಿಸಿದನ ತಲೆ ಮ್ಯಾಲ ನೆಲ್ಲ ಮಾಡಿ ನಿಂತದ ಕಂಬಳಿ ಅನ್ನತಕ್ಕಂಥದ್ದು ಇದು ಶ್ರೇಷ್ಠದ. ನಾ ಹೇಳುದಿಲ್ಲ, ದೈವನೇ ವಿಚಾರ ಮಾಡಿ. ಅಮ್ಮೋಕ್ಷಿದ ನೆಳ್ಳ ಮಾಡಿ ಅದಂದ್ರೆ ಏನು ಕಂಬಳಿ ಹೆಚ್ಚತ್ತಿರೋ ಏನು ಕ್ಯಾವಿ ಹೆಚ್ಚತ್ತಿರೋ?
ಹಾ.
ಇದು ಬಿಡ್ರಿ. ಮತ್ತೆ ಕ್ಯಾವಿನ ಹೆಚ್ಚಾಗಬೇಕಾಗಿತ್ತಂದ್ರೆ ಕಂಬಳಿ ಯಾಕಂತ ಡೇರೆ ಹೊಡೆದ ಅಮೋಘಸಿದ್ಧ
ಹೌದಿಪ್ಪ ಹೌದು. ಸಾವಿರ ಕಂಬಳಿ ಸರದಾರ ಸೊಂದ.
ಹೇಳ್ಯಾರಲ್ಲ.
ಏನ್ರಿಪ್ಪ?
ಅವಾಗ ಕ್ಯಾವಿ ಒಡಿಯಾತ ಕರೀಲಿಲ್ಲ, ಕಂಬಳಿ ಒಡಿಯಾತ ಕರೆದಾರ.
ಹೌದಿಪ್ಪ ಹೌದು.
ಅಮ್ಮೋಗಿ ಅವತಾರ ತೊಟ್ಟ ಬಂದಾನದರಗಿಗೆ ಕಂಬಳಿ ಒಡಿಯ ಕೈ ಮಾಡಿ ಕರಿತಾನ ಮೂರೂರ ಮುಂಗಡಿಗೆ.
ಮೂರರ ಮುಂಗಡಿಗೆ
ಅಮ್ಮೋಗಿ ಅವತಾರ ತೊಟ್ಟ ಬಂದಾನದರನಿಗೆ ಕಂಬಳಿ ಒಡಿಯ ಕೈ ಮಾಡಿ ಕರಿತಾನ ಮೂರೂರ ಮುಂಗಡಿಗೆ.
ಬಂದಾನು ಧರಣಿಗೆ ಮೂರರ ಮುಂಗಡಿಗೆ
ಸಾವಿರ ಕಂಬಳಿ ಸರದಾರ ಅವನು ಯೋಗಿ,
ಅಮ್ಮೋಗಿ
ಭಕ್ತರ ಸಲುವಾಗಿ ಬಂದ ಇಳದಾನ ಮೂರೂರ ಮುಂಗಡಿಗೆ.
ಮೂರರ ಮುಂಗಡಿಗೆ
ಸಾವಿರ ಕಂಬಳಿ ಸರದಾರ ಅವನು ಯೋಗಿ ಅಮ್ಮೋಗಿ.
ಯೋಗಿ ಅಮ್ಮೋಗಿ.
ಏಯ್
ಓ
ಕ್ಯಾವಿ ಇದ್ರೂ ಕೂಡ ಕಂಬಳಿ ಒಡೆಯ ಅಂತ ಕರೆದ್ರ ಹೊರತಾಗಿ ಕ್ಯಾವಿ ಅಂತ ಕರೀಲಿಲ್ಲ ಪುಣ್ಯಾತ್ಮರೇ.
ಹೌದ್ರಿಪ್ಪ, ಹೌದು.
ಅದಕ್ಕೆ ಜಗತ್ತದೊಳಗೆ ಕಂಬಳಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದತ್ತೆ ಇವತ್ತು ನನ್ನ ವಾದದ.
ಹೌದಿಪ್ಪ.
ಮುಂದಿನ ಸಂಧಿಗೆ ಪಿಂಟು ಮಾಸ್ತರ್ ಅವ್ರು ಬಹಳ ಚಂದ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸದ.
ಅದರಿಪ್ಪ ಅದ.
ಒಂದು ನಾಲ್ಕು ನುಡಿ ಕ್ಯಾಲಿಯನ್ನು ನನ್ನಪ್ಪ ಗೈಬು ಪೀರ್ ಸಾಹೇಬ್ ಮುತ್ಯನ ಬದಲ ಅವ್ರ ಚರಿತ್ರೆ ಹಾಡುವಟ್ಟು ತಾಕತ್ ನಮಗಿಲ್ಲ.
ಹಾ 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 ಹಾ
ಅವ್ರ ಚರಿತ್ರೆ ನಮಗೆ ಅಷ್ಟೊಂದು ತಿಳಿದಿಲ್ಲ. ಸ್ವಲ್ಪ ಅವ್ರ ಬದಲ ಭಕ್ತಿ ರೂಪವಾಗಿ ವರ್ಣನೆ ಮಾಡಿ ಅವ್ರ ಮ್ಯಾಲಿನ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡ್ತೀವಿ. ಹೊಸ ಕ್ಯಾಲಿ ದಯವಿಟ್ಟು ತಪ್ಪಾದ್ರೆ ತಮ್ಮ ಮನೆ ಮಕ್ಕಳ ತಿಳ್ಕೊಂಡು ತಪ್ಪನ ಬದಿಗೆ ಒತ್ತಬೇಕ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ. ನನ್ನ ಆತ್ಮೀಯ ಬಂಧುಗಳು ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ.
ಹೌದು ಹೌದು ಹೌದು.